Hello friends, welcome back to my channel. ನಾನು ನಿಮ್ಮ ಪ್ರೀತಿಯ ಸೌಮ್ಯ. ಇದು Friday vlog. So Friday as usual ಬೆಳಗಿನ ಕೆಲಸ ಎಲ್ಲ ಮುಗ್ದಿದೆ. ಸೊ ಇವತ್ತಿನ ರಂಗೋಲಿ ಹೀಗಿದೆ. ತುಂಬ ಸಿಂಪಲ್ಲಾಗಿ ರಂಗೋಲಿ ಹಾಕಿದ್ದೀನಿ ಇವತ್ತು ಕೂಡ. ಸೊ ಎಲ್ಲ ಕೆಲಸ ಮುಗಿಸಿ ನಾನು ಕೂಡ ಫ್ರೆಶ್ ಅಪ್ ಆಗಿ ಇವಾಗ ಕಿಚನ್ನಿಗೆ ಬಂದು ಕಿಚನ್ನಿನ ಕೆಲಸಗಳನ್ನ ಕೂಡ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಆ್ಯಸ್ ಯೂಶ್ವಲ್ ಫ್ರೈಡೇ ಆಗಿರೋದ್ರಿಂದ ಫ್ರೈಡೇ ಪೂಜೆ ಎಲ್ಲ ಇರುತ್ತೆ, ಅದಕ್ಕಾಗಿ ಎಲ್ಲ ಕೂಡ ಪ್ರಿಪ್ರೇಷನ್ ಮಾಡ್ಕೋಬೇಕು. ಆ್ಯಂಡ್ ಹಾಗೆ ಇವತ್ತು ನನ್ನ ಮಗನೂ ಕೂಡ ಇಲ್ಲ, ನನ್ನ ಮಗನೂ ಅಲ್ಲಿಗೆ ಹೋಗಿದ್ದ ಊರಿಗೆ. ಹಾಗಾಗಿ ನಾನು ಮತ್ತು ನನ್ನ ಹಸ್ಬೆಂಡ್ ಇಬ್ಬರೇ ಇದ್ದಿದ್ದು. ನನ್ನ ಹಸ್ಬೆಂಡ್ ಸ್ವಲ್ಪ ಹೆಲ್ಪ್ ಮಾಡಿದ್ರು ನನಗೆ ಪೂಜೆ ಎಲ್ಲ ಮಾಡಲಿಕ್ಕೆ. ಸೊ ಅವರು ಕೂಡ ಬೆಳಿಗ್ಗೆನೇ ಪಾಪ ಬೇಗನೆ ಫ್ರೆಶ್ ಅಪ್ ಆಗಿ ಎಲ್ಲ ನನಗೆ ಹೆಲ್ಪ್ ಮಾಡಿಕೊಟ್ರು. ಇವಾಗ ನಾನು ಕೂಡ ಹಾಲು ಕಾಯೋದಕ್ಕೆ ಇಟ್ಟು, ಹಾಗೆ ಸ್ವಲ್ಪ ಸಾಂಬಾರಿತ್ತು, ಹಿಂದಿನ ದಿನ ಮಾಡಿದ ಸಾಂಬಾರು, ಅದನ್ನು ಕೂಡ ಬಿಸಿ ಮಾಡಲಿಕ್ಕೆ ಇಡ್ತಾಯಿದ್ದೀನಿ. ಸೊ ಹಾಗೆಯೇ ಒಂದಷ್ಟು ಪಾತ್ರೆಗಳನ್ನೂ ಕೂಡ ಅರೇಂಜ್ ಮಾಡ್ಕೋಬೇಕು ಆಯಾ ಜಾಗಕ್ಕೆ. ಸೊ ಈಗ ನೀರು ಕುಡಿತಾ ಇದ್ದೀನಿ. ಇಷ್ಟು ದಿನ ನೀವು ನೋಡ್ತಿದ್ದಾಗೆ ನಾನು ಕಿಚನಲ್ಲಿ ನಿಂತ್ಕೊಂಡೇ ನೀರು ಕುಡಿತಾ ಇದ್ದೆ. ಸ್ವಲ್ಪ ಇವಾಗ ನಾನು ಬೇಗನೆ ಎದ್ದು ಇವತ್ತು ಸ್ವಲ್ಪ ಬೇಗ ಎಲ್ಲ ಕೆಲಸ ಮುಗಿಸಿ ಆರಾಮಾಗಿ ಕೂತ್ಕೊಂಡೇ ನೀರೆಲ್ಲ ಕುಡ್ದಿದ್ದು ಆಯಿತು. ಈಗ ಹಾಲು ಕೂಡ ಬಿಸಿ ಆಯಿತು. ಹಾಲೆಲ್ಲನೂ ಸ್ಟ್ರೈನ್ ಮಾಡಿ ಲೋಟಕ್ಕೆ ಹಾಕಿಬಿಟ್ಟು ನಲ್ಲಿಕಾಯಿ, ಬೆಟ್ಟದ ನಲ್ಲಿಕಾಯಿ ತಿಂತಾಯಿದ್ದೀನಿ. ಸೊ ಇದನ್ನು ತಿಂದ ಮೇಲೆ ಒಂದಷ್ಟು ನನಗೆ ಎಫೆಕ್ಟಿವ್ ರಿಸಲ್ಟ್ ಸಿಕ್ಕಿದೆ. ಒಂದು ಸ್ವಲ್ಪ ನನ್ನ ಹೇರ್ ಫಾಲ್ ಕಡಿಮೆ ಆಗಿದೆ. ಅಂದರೆ ಒಂದು ತೊಗೊಂಡು ಒಂದು 3-4 ಡೇಸಿಗೆ ಒಂದು 10% ಅಷ್ಟು ಕಡಿಮೆ ಆಗಿತ್ತು. ಈಗ ಒಂದು 50% ಅಷ್ಟು ಹೇರ್ ಫಾಲ್ ಕಡಿಮೆ ಆಗಿದೆ. ಹಾಗೆ ಇದು ನಮ್ಮ ಗಿಡದಲ್ಲಿ ಅರಳಿದಂಥ ರೋಸು. ಅರಳಿದೊಂದು 3 ದಿವಸನೇ ಆಗಿತ್ತು. ಬಟ್ ಇವತ್ತು ಅದನ್ನು ನಾನು ಕಿತ್ತೆ, ಕೀಳೋಕೆ ನಂಗೆ ಇಷ್ಟ ಇರಲಿಲ್ಲ, ಬಟ್ ಉದುರೋಗುತ್ತಲ್ಲ ಅಂಥೇಳಿ ಕಿತ್ತೆ ಅಷ್ಟೇ. ಇವಾಗ ತುಂಬ ಚೆನ್ನಾಗಿದೆ, ಕಲರ್ ಮಾತ್ರ ತುಂಬಾ ಬ್ರೈಟಾಗಿದೆ, ಒಂಥರ ವೆಲ್ವೆಟ್ ಥರ ಇದೆ ಹೂವು. ಸೊ ಅದಾದಮೇಲೆ ಈಗ ಮತ್ತೆ ಕಿಚನ್ಗೆ ಬಂದಿದ್ದೀನಿ, ತಿಂಡಿ ಪ್ರಿಪೇರ್ ಮಾಡಬೇಕು. ಇವತ್ತು ತಿಂಡಿಗೆ ವೆಜಿಟೇಬಲ್ ಫ್ರೈಡ್ ರೈಸ್ ಮಾಡೋಣ ಅಂತ ಎಲ್ಲ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಅದಕ್ಕಾಗಿ ಇವಾಗ ಇಲ್ಲಿ ರೈಸ್ ಕೂಡ ಇಟ್ಕೊಂಡಿದ್ದೀನಿ, ಹಾಗೆಯೇ ತರಕಾರಿಗಳನ್ನೆಲ್ಲ ಹೆಚ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೈಡ್ ರೈಸು. ಆ್ಯಂಡ್ ಈಸಿಯಾಗಿ ಮನೆಯಲ್ಲೂ ಕೂಡ ಮಾಡ್ಕೋಬಹುದು. ಹೊರಗಡೆ ಎಲ್ಲ ಹೋಗಿ ನಾವು ಅಷ್ಟು ದುಡ್ಡು ಕೊಟ್ಟು ತಿನ್ನೋದಕ್ಕಿಂತ, ಅಥವಾ ಅಲ್ಲಿ ಹೇಗಿರುತ್ತೋ ಏನೋ ಆ ಒಂದು ಇದರಿಂದ ಮನೆಯಲ್ಲಿ ನಾವೇ ಆರಾಮಾಗಿ ಮಾಡ್ಕೋಬಹುದು. ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಕೂಡ ಇರುತ್ತೆ. ಸೊ ಆ ರೆಸಿಪಿ ಕೂಡ ನಿಮಗೆ ಮುಂದೆ ಶೇರ್ ಮಾಡ್ತೀನಿ. ಸೊ ಇವಾಗ ಫಸ್ಟು ಅದಕ್ಕೆ ಏನೇನೆಲ್ಲ ಬೇಕು ಎಲ್ಲನೂ ಕೂಡ ನಾನಿಲ್ಲಿ ಹೆಚ್ಚಿಟ್ಕೊಂಡು ರೆಡಿ ಮಾಡ್ಕೋತಾ ಇದ್ದೀನಿ.
ಸೊ ಇವಾಗ ನಾನಿಲ್ಲಿ ಒಂದು ಬಾಣಲಿನ ಇಟ್ಕೊಂಡು ಬಾಣಲಿಗೆ ಒಂದು 5ರಿಂದ 6 ಸ್ಪೂನಷ್ಟು ಎಣ್ಣೆನ ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಆಯಿಲ್ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ಒಂದು 5ರಿಂದ 6 ಸ್ಪೂನಷ್ಟು ಆಯಿಲ್ನ ಹಾಕಿ ಆಯಿಲ್ನ ಬಿಸಿಯಾಗೋದಕ್ಕೆ ಇಟ್ಟಿದ್ದೀನಿ. ಸೊ ಇವಾಗ ಆಯಿಲ್ ಬಿಸಿ ಆದಮೇಲೆ ಅದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪು ಮತ್ತು ಹಸಿಮೆಣಸಿನ್ಕಾಯಿ ಹಾಕ್ತಿದ್ದೀನಿ. ಒಂದು 3ರಿಂದ 4 ಚಿಕ್ಕ ಹಸಿಮೆಣಸಿನ್ಕಾಯಿ ಇದು, ಅದನ್ನು ಹಾಕ್ತಾಯಿದ್ದೀನಿ. ಸೊ ಕರಿಬೇವಿನ ಸೊಪ್ಪನ್ನು ಹಸಿದನ್ನು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ, ಅದು ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇವಾಗ ಅದನ್ನು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಈಗ ಅದಕ್ಕೆ ನಾನು ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಮೀಡಿಯಮಾಗಿ ಹೆಚ್ಕೊಂಡಿದ್ದೀನಿ. ತುಂಬ ಸಣ್ಣಕ್ಕೂ ಇಲ್ಲ, ತುಂಬ ದಪ್ಪಕ್ಕೂ ಇಲ್ಲ, ಮೀಡಿಯಮಾಗಿ ಹೆಚ್ಕೊಂಡಿದ್ದೀನಿ. ಅದನ್ನು ಕೂಡ ಹಾಕಿ ಈರುಳ್ಳಿನೂ ಸ್ವಲ್ಪ ಅದು ಕಲರ್ ಚೇಂಜ್ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊ ಮತ್ತು ಇದನ್ನು ಮಾಡೋಷ್ಟು ಕಂಪ್ಲೀಟ್ ಟೈಮು ಫ್ಲೇಮ್ ಹೈಯಲ್ಲೇ ಇಟ್ಕೊಂಡಿರಬೇಕು, ಲೋ ಫ್ಲೇಮ್ಗೆ ಹಾಕ್ಕೋಬಾರ್ದು. ಮತ್ತು ಇಲ್ಲಿ ಒಂದು ಕಾಲು ಸ್ಪೂನಷ್ಟು ನಾನು ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಹಾಕ್ತಾಯಿದ್ದೀನಿ. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿದ್ಮೇಲೆ ಕೂಡ ಅದು ಚೆನ್ನಾಗಿ ಅದ್ರ ರಾ ಸ್ಮೆಲ್ಲೆಲ್ಲ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಗಲೇ ಹೇಳ್ದಂಗೆ ಕಂಪ್ಲೀಟ್ ಈ ಒಂದು ಫ್ರೈಡ್ ರೈಸ್ ಮಾಡೋ ತನಕನೂ ಫ್ಲೇಮ್ ಹೈಯೇ ಇರಬೇಕು, ಲೋ ಆಗಬಾರ್ದು. ಯಾಕಂದರೆ ನಾವು ವೆಜಿಟೇಬಲ್ಸ್ ಎಲ್ಲ ಹಾಕಿದ್ಮೇಲೆ ಫ್ಲೇಮ್ನ ಕಮ್ಮಿ ಮಾಡ್ಕೊಂಡ್ಬಿಟ್ರೆ ಅದು ನೀರೆಲ್ಲ ಬಿಟ್ಕೊಂಡು ಸ್ವಲ್ಪ ಮೆತ್ತೆ ಮೆತ್ತೆ ಥರ ಆಗಿಬಿಡುತ್ತೆ, ಅವಾಗ ಚೆನ್ನಾಗಿರೋದಿಲ್ಲ. ಸೊ ತರಕಾರಿ ಕ್ರಂಚಿಯಾಗಿ ಸಿಗಬೇಕು ಅಂತ ಹೇಳಿದ್ರೆ ಫ್ಲೇಮ್ ಹೈಯಲ್ಲೇ ಇರಬೇಕು. ಸೊ ಈಗ ನಾನು ಇಲ್ಲಿ 3 ಥರ ವೆಜಿಟೇಬಲ್ಸ್ ತೊಗೊಂಡಿದ್ದೀನಿ, ಕ್ಯಾಪ್ಸಿಕಮ್ಮು, ಕ್ಯಾರೆಟು ಮತ್ತು ಬೀನ್ಸು. ಇದಕ್ಕೆ ಕ್ಯಾಬೇಜ್ ಬೇಕಾದರೂ ಹಾಕೋಬಹುದು, ಬಟ್ ಇಲ್ಲಿ ಕ್ಯಾಬೇಜ್ ಇರಲಿಲ್ಲ, ಹಾಗಾಗಿ ನಾನು ಇದು 3 ತರಕಾರಿ ಮಾತ್ರ ಹಾಕೋತಾ ಇದ್ದೀನಿ. ಆ್ಯಂಡ್ ಇದು ನೋಡೋದಕ್ಕೆ ಕಲರ್ಫುಲ್ಲಾಗಿ ಕೂಡ ಇರುತ್ತೆ, ಮಕ್ಳಿಗೂ ತುಂಬ ಇಷ್ಟ ಆಗುತ್ತೆ. ಖಂಡಿತ ಒಂದು ಸಲ ಮನೇಲಿ ಟ್ರೈ ಮಾಡಿ, ಇನ್ನೂ ಯಾರು ಟ್ರೈ ಮಾಡಿಲ್ಲ ಅಂತ ಹೇಳಿದ್ರೆ. ವೆಜಿಟೇಬಲ್ಸನ್ನ ಹಾಕಿದ್ಮೇಲೆ ಚೆನ್ನಾಗಿ ಹೈ ಫ್ಲೇಮಲ್ಲಿ ಇಟ್ಕೊಂಡೆ ಇದನ್ನು ನಾವು ಫ್ರೈ ಮಾಡ್ಕೋಬೇಕು. ಅಂದರೆ ಆಲ್ಮೋಸ್ಟ್ ತರಕಾರಿ ಆಯಿಲಲ್ಲೇ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ ಮೇಲೆ ಎಷ್ಟು ನೀಟಾಗಿ ಎಣ್ಣೆ ಕಾಣಿಸ್ತಾ ಇದೆ, ಹಾಗೆ ಫ್ಲೇಮ್ ಕೂಡ ಹೈ ಇದೆ. ಸ್ವಲ್ಪ ತರಕಾರಿಗೆ ಅಂತ ನಾನಿಲ್ಲಿ ಸ್ವಲ್ಪ ಸ್ವಲ್ಪ ಸಾಲ್ಟ್ ಹಾಕೋತಿದ್ದೀನಿ. ತರಕಾರಿ ಎಲ್ಲ ಇಲ್ಲೆಲ್ಲ ಸಪ್ಪೆ ಸಪ್ಪೆ ಇರುತ್ತಲ್ವ, ಹಾಗಾಗಿ ಸ್ವಲ್ಪ ತರಕಾರಿ ಟೇಸ್ಟಿಯಾಗಿರಲಿ ಅನ್ನೋ ಕಾರಣಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ಮತ್ತು ಹೈ ಫ್ಲೇಮಲ್ಲೇ ನಾನು ತರಕಾರಿಗಳೆಲ್ಲನೂ ಕೂಡ ಫ್ರೈ ಮಾಡ್ಕೋತಾ ಇದ್ದೀನಿ. ಸೊ ಆಯಿಲಲ್ಲಿ ಫ್ರೈ ಮಾಡೋದ್ರಿಂದ ಒಂದು ಕ್ರಂಚಿನೆಸ್ ಇರುತ್ತೆ ತರಕಾರಿದು, ತಿನ್ನುವಾಗ ಮಧ್ಯೆ ಮಧ್ಯೆ ತುಂಬ ಚೆನ್ನಾಗಿ ಸಿಗುತ್ತೆ. ಈಗ ಅದಕ್ಕೆ ನಾವು ಸಾಸ್ಗಳನ್ನು ಹಾಕ್ಕೋಬೇಕು. ಫಸ್ಟು ನಾನಿಲ್ಲಿ 1 ಸ್ಪೂನಷ್ಟು ವಿನಿಗರ್ನ ಹಾಕ್ಕೋತಾ ಇದ್ದೀನಿ.
ಹಾಗೆ 1 ಸ್ಪೂನಷ್ಟು ಸೋಯಾ ಸಾಸು. ಸೊ ಹಾಗೆ ನಾನು ಟೊಮೊಟೊ ಕೆಚಪ್ ಕೂಡ ಹಾಕ್ತಾಯಿದ್ದೀನಿ. ಟೊಮೊಟೊ ಕೆಚಪ್ ಇಲ್ಲಿ ಆಪ್ಷನಲ್ಲು, ನೀವು ಬೇಕಿದ್ದರೆ ಹಾಕೋಬೋದು ಅಥವಾ ಬೇಡ ಅಂದರೆ ಸ್ಕಿಪ್ ಕೂಡ ಮಾಡಬಹುದು. ಸ್ವಲ್ಪ ಟ್ಯಾಂಗಿ ಟೇಸ್ಟ್ ಇರಲಿ ಅಂತ ನಾನಿಲ್ಲಿ ಟೊಮೊಟೊ ಕೆಚಪ್ಪನ್ನ ಹಾಕ್ತಾಯಿದ್ದೀನಿ. ನಿಮಗೆ ಇಷ್ಟ ಇಲ್ಲ ಅಂದರೆ ಬೇಕಾದರೆ ನೀವು ಇದನ್ನು ಸ್ಕಿಪ್ ಮಾಡಬಹುದು. ಅದನ್ನು ಕೂಡ ನಾನು 1 ಸ್ಪೂನಷ್ಟು ಟೊಮೊಟೊ ಕೆಚಪ್ಪನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ಸೇಜ್ವಾನ್ ಸಾಸನ್ನು ಕೂಡ ಈ ಟೈಮಲ್ಲಿ ಹಾಕ್ಕೊಂಡ್ರೆ ಅದು ಸೇಜ್ವಾನ್ ಫ್ರೈಡ್ ರೈಸ್ ಆಗುತ್ತೆ. ಅದು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ನಾನು ನಿಮ್ಗೆ ಬೇಕಾದ್ರೆ ನೆಕ್ಸ್ಟ್ ಟೈಮ್ ಮಾಡಿ ತೋರಿಸ್ತೀನಿ ಅದನ್ನು ಕೂಡ. ಸೊ ಇವಾಗೆಲ್ಲ ಸಾಸ್ಗಳನ್ನು ಹಾಕಿದ್ಮೇಲೆ ಮತ್ತೆ ಹಾಗೆ ಹೈ ಫ್ಲೇಮಲ್ಲೇ ಇನ್ನೊಂದು 2 ನಿಮಿಷ ಫ್ರೈ ಮಾಡಿಕೊಂಡ್ರೆ ರೆಡಿ ಆಗುತ್ತೆ. ಇದಕ್ಕಿನ್ನು ನೆಕ್ಸ್ಟು ಸ್ವಲ್ಪ ಚಿಲ್ಲಿ ಪೌಡರು ಮತ್ತು ಪೆಪ್ಪರ್ ಪೌಡ್ರನ್ನ ಹಾಕಬೇಕು. ಫ್ರೈಡ್ ರೈಸ್ ಅಂತ ಹೇಳಿದ್ರೆ ಅದಕ್ಕೆ ಪೆಪ್ಪರ್ ಪೌಡರ್ನೇ ಇಂಪಾರ್ಟೆಂಟು. ನಾನಿಲ್ಲಿ ಒಂದು 3/4 ಸ್ಪೂನಷ್ಟು ಪೆಪ್ಪರ್ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಈ ಚಳಿ ಟೈಮಲ್ಲಿ ತುಂಬ ಚೆನ್ನಾಗಿರುತ್ತೆ ಇದು ಒಂದು ಪೆಪ್ಪರ್ದು ಆ ಒಂದು ಏನು ಅರೋಮಾ ಫ್ಲೇವರು ಈ ಚಳಿಗೊಂದು ಒಳ್ಳೆ ರುಚಿನ ಕೊಡುತ್ತೆ ಈ ಒಂದು ಫ್ರೈಡ್ ರೈಸು. ಸೊ ಪೆಪ್ಪರ್ ಪೌಡ್ರನ್ನ ಹಾಕಿ ಒಂದು ಸ್ವಲ್ಪ ಇವಾಗ ಅದನ್ನು ಮಿಕ್ಸ್ ಮಾಡಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ನಾನಿಲ್ಲಿ ಚಿಲ್ಲಿ ಪೌಡರ್ ಕೂಡ ಹಾಕೋತೀನಿ. ಸೊ ಖಾರಕ್ಕೆ ಇದು ನಿಮ್ಮ ಖಾರ ಏನಾದರೂ ಜಾಸ್ತಿ ಆಗುತ್ತೆ ಅಂದರೆ ಇದನ್ನು ನೀವು ಸ್ಕಿಪ್ ಕೂಡ ಮಾಡಬಹುದು. ಯಾಕಂದರೆ ನಾವು ಆಲ್ರೆಡಿ ಹಸಿರು ಮೆಣಸಿನ್ಕಾಯಿ ಕೂಡ ಹಾಕಿದ್ದೀವಿ, ಚಿಲ್ಲಿ ಮತ್ತು ಪೆಪ್ಪರ್ ಪೌಡ್ರು ಕೂಡ ಹಾಕಿದ್ದೀವಿ. ಇನ್ನೂ ಜಾಸ್ತಿ ಖಾರ ಆಗುತ್ತೆ ಬೇಡ ಅಂದರೆ ಸ್ಕಿಪ್ ಮಾಡಬಹುದು, ಅಥವಾ ನೀವು ಸ್ವಲ್ಪ ಸ್ಪೈಸಿಯಾಗಿ ತಿಂತೀವಿ ಅಂದರೆ ಅದನ್ನು ಹಾಕ್ಕೋಬಹುದು. ಓಕೆ, ಇವಾಗ ಇದು ಕಂಪ್ಲೀಟಾಗಿ ರೆಡಿ ಆಯಿತು. ಇವಾಗ ಇದಕ್ಕೆ ನಾನು ಮಾಡ್ಕೊಂಡಿದ್ದಂಥ ರೈಸನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ತಣ್ಣಗೆ ಮಾಡಿ ಕೂಡ ಹಾಕ್ಕೋಬಹುದು, ಬಟ್ ಸ್ವಲ್ಪ ನನಗೆ ಟೈಮ್ ಇರಲಿಲ್ಲ, ಹಾಗಾಗಿ ನಾನು ಜಸ್ಟ್ ಹಾಗೆ ಕುಕ್ಕರಿಂದ ತೆಗೆದು ಬಿಸಿ ರೈಸನ್ನೇ ಹಾಕ್ಕೋತಾ ಇದ್ದೀನಿ. ಸೊ ರೈಸನ್ನು ಹಾಕಿದ್ಮೇಲೆ ನಮಗೆ ಇನ್ನು ರುಚಿಗೆ ಎಷ್ಟು ಬೇಕು ನೋಡಿ ಅಷ್ಟು ಉಪ್ಪನ್ನು ಹಾಕ್ಕೋಬೇಕು. ಮೊದಲು ಬರೀ ನಾವು ತರಕಾರಿಗೆ ಮಾತ್ರ ಉಪ್ಪನ್ನು ಹಾಕಿದ್ವಿ, ಹಾಗಾಗಿ ಇವಾಗ ರೈಸಿಗೆ ನಮಗೆ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿದ್ರೆ ಒಂದೊಳ್ಳೆ ವೆಜಿಟೇಬಲ್ ಫ್ರೈಡ್ ರೈಸು ರೆಡಿ ಆಗುತ್ತೆ. ಮೇಲಿನ ಸ್ವಲ್ಪ ನೀವು ಇಲ್ಲಿ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೋಬಹುದು, ಬಟ್ ನನಗೆ ಕೊತ್ತಂಬರಿ ಸೊಪ್ಪು ಫ್ಲೇವರ್ ಅಷ್ಟೊಂದು ಇಷ್ಟ ಆಗಲ್ಲ, ಹಾಗಾಗಿ ನಾನಿಲ್ಲಿ ಅದನ್ನು ಹಾಕಿಲ್ಲ.
ಕಿಚನ್ ಕೆಲಸ ಎಲ್ಲ ಮುಗಿಸಿದ ನಂತರ ಇವಾಗ ನಾನು ಕೂಡ ರೆಡಿ ಆಗ್ಲಿಕ್ಕೆ ಬಂದಿದ್ದೀನಿ. ಸೊ ಬೇಗ ಬೇಗ ರೆಡಿ ಎಲ್ಲ ಆಗಿಬಿಟ್ಟು ನಾನು ಪೂಜೆ ಮಾಡಬೇಕು. ಬೆಳಿಗ್ಗೆ ಆಲ್ರೆಡಿ ನನ್ನ ಹಸ್ಬೆಂಡು ಪೂಜೆ ಎಲ್ಲ ಮಾಡಿ ಮುಗಿಸಿ ಹೋಗಿದ್ದಾರೆ. ಈಗ ನಾನು ಕೂಡ ರೆಡಿ ಆಗಿಬಿಟ್ಟು ಪೂಜೆ ಎಲ್ಲ ಮಾಡಿ ಆಮೇಲೆ ತಿಂಡಿ ಮಾಡಿಕೊಂಡು ಸ್ಕೂಲಿಗೆ ಹೊರಡೋದೇನೆ. ಸೊ ಇವಾಗ ಕೆಲಸ ಎಲ್ಲ ಮುಗಿಸಿ ನಾನು ಕೂಡ ರೆಡಿಯಾಗಿದ್ದಾಯಿತು, ತಿಂಡಿ ಕೂಡ ಆಯಿತು. ಇವಾಗ ಸ್ಕೂಲಿಗೆ ಹೊರಡಬೇಕು. ಸೊ ಈಗ ಯೂನಿಫಾರ್ಮ್ ಕೂಡ ಹಾಕ್ಕೊಂಡು ರೆಡಿ ಆಗಿದ್ದೀನಿ. ಹಾಗೆ ನಿನ್ನೆ ನೈಟು ಐಬ್ರೋಸ್ ಕೂಡ ಮಾಡಿಕೊಂಡೆ. ಹೇಗೆ ಬಂದಿದೆ ಐಬ್ರೋಸ್ ಅಂತ ಕಮೆಂಟ್ ಮಾಡಿ. ನೈಟಲ್ಲಿ ಮಾಡಿದ್ದು. ಸೊ ಈಗ ಸ್ಕೂಲಿಂದ ಬಂದು ಸಾಯಂಕಾಲ ಕೂಡ ಫ್ರೆಶ್ ಅಪ್ ಎಲ್ಲ ಆಗಿ ಪೂಜೆ ಮಾಡ್ತಾಯಿದ್ದೀನಿ. ಇವತ್ತು ನಾವು ದೇವಸ್ಥಾನಕ್ಕೆ ಹೋಗೋಣ ಅಂಥೇಳಿ ಎಲ್ಲನೂ ಪ್ರಿಪೇರ್ ಮಾಡಿಕೊಂಡು ಸಂಜೆ ಸ್ಕೂಲಿಂದ ಬಂದ ತಕ್ಷಣ ಫ್ರೆಶ್ ಅಪ್ ಆಗಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಪೂಜೆ ಮಾಡ್ತಾಯಿದ್ದೀನಿ. ಯಾವ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀನಿ, ತುಂಬ ದಿನಗಳ ಆದ ನಂತರ ನಾವು ಈ ದೇವಸ್ಥಾನಕ್ಕೆ ಹೋಗ್ತಾ ಇರೋದು.
ಕೆಲವು ನಿಮಗೆಲ್ಲ ಗೊತ್ತಿರುತ್ತೆ ಇದು ಆರತಿ ಉಕ್ಕಡ ಅಂತ ಹೇಳಿ, ಪಾಂಡವಪುರ ಆ ಸೈಡಲ್ಲಿ ಬರುತ್ತೆ ಇದು. ಸೊ ಆ ದೇವಸ್ಥಾನಕ್ಕೆ ಹೋಗಿ ತುಂಬ ನಾವು ದಿವಸ ಒಂದು ವರ್ಷನೇ ಆಗಿತ್ತು ಅಂತ ಅನಿಸುತ್ತೆ. ಹಾಗಾಗಿ ಇವತ್ತು ಹೋಗಿ ಬರೋಣ ಅಂಥೇಳಿ ಹೊರಟಿದ್ವಿ. ಸೊ ಹೇಗಿರುತ್ತೆ ಈ ಜರ್ನಿ ನೀವು ಕೂಡ ನೋಡಿ ಎಂಜಾಯ್ ಮಾಡಿ. ಸೊ ಇದು ಶ್ರೀರಂಗಪಟ್ಟಣ ಮೇಲೆ ಹೋಗ್ತಿರೋ ರೋಡು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಮ್ಮ ಸೈಡಂತೂ ಎಲ್ಲ ಕಡೆ ಭತ್ತದ ಗದ್ದೆಗಳು ಮತ್ತು ಕಬ್ಬಿನ ಗದ್ದೆ ತುಂಬ ಹೆಚ್ಚಿದೆ ಇರುವಂಥದ್ದು. ಇದು ಪಕ್ಷಿಧಾಮ ರಂಗನತಿಟ್ಟು ಫೇಮಸ್ ಶ್ರೀರಂಗಪಟ್ಟಣದ ಒಂದು ಟೂರಿಸ್ಟ್ ಸ್ಪಾಟ್ ಇದು. ಸೊ ಇವಾಗ ಅಲ್ಲಿಂದ ಮತ್ತೆ ನಮ್ಮ ಜರ್ನಿ ಕಂಟಿನ್ಯೂ ಆಯಿತು. ನಾವು ಇವಾಗ ಎಂಟರ್ ಆಗ್ತಾ ಇದ್ದೀವಿ ಫೇಮಸ್ ಹಿಸ್ಟಾರಿಕಲ್ ಪ್ಲೇಸ್ ಆಗಿರುವಂಥ ಶ್ರೀರಂಗಪಟ್ಟಣಕ್ಕೆ. ಇದು ನೀವೀಗ ನೋಡ್ತಾ ಇರೋದು ಶ್ರೀರಂಗಪಟ್ಟಣದಲ್ಲಿರುವಂಥ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನ. ಇದು ಕೂಡ ಶ್ರೀರಂಗಪಟ್ಟಣದ ಒಂದು ಫೇಮಸ್ ಟೆಂಪಲ್ ಇದು. ಹಾಗೆ ಇಲ್ಲಿ ನೀವು ನೋಡ್ತಿರೋದು ಟಿಪ್ಪು ಸುಲ್ತಾನ್ ಅವ್ರದ್ದು ಒಂದು ಏನು ಕಾರಾಗೃಹ, ಮೀನ್ಸ್ ಇದು ಕಾರಾಗೃಹ ಅಂದರೆ ಜೈಲು ಇದು. ಸೊ ಇಲ್ಲಿ ತುಂಬಾ ನೋಡುವಂಥ ಟೂರಿಸ್ಟ್ ಪ್ಲೇಸ್ಗಳು ತುಂಬ ಇದೆ ಶ್ರೀರಂಗಪಟ್ಟಣದಲ್ಲಿ. ಯಾರಾದರೂ ಇದು ಹೊರಗಡೆ ಅವ್ರು ನೋಡ್ತಾ ಇದ್ದರೆ ಖಂಡಿತ ಶ್ರೀರಂಗಪಟ್ಟಣಕ್ಕೆ ಒಂದು ಸಲ ವಿಸಿಟ್ ಮಾಡಿ. ಹಾಗೆ ಈ ಪ್ಲೇಸ್ ನಿಮಗೆ ಗೊತ್ತಿದೆಯಾ? ಕೆಲವೊಂದಷ್ಟು ಮೂವಿಗಳನ್ನು ಇಲ್ಲಿ ಶೂಟ್ ಮಾಡಿದ್ದಾರೆ. ಸೊ ಇದು ಆಲೆ ಮನೆಗಳು, ಅಂದರೆ ನ್ಯಾಚುರಲ್ ಆಗಿ ಬೆಲ್ಲನ ತೆಗೆಯುವಂಥ ಒಂದಷ್ಟು ಆಲೆ ಮನೆಗಳು. ಸೊ ನಮ್ಮ ಮಂಡ್ಯ ಫೇಮಸ್ ಆಗಿರೋದೇನೆ ಸಕ್ಕರೆ ಒಂದು ಕಾರ್ಖಾನೆಗೆ. ಸಕ್ಕರೆ ಮತ್ತು ಬೆಲ್ಲದ್ದು ಒಂದು ಉತ್ಪಾದನೆ ಜಾಸ್ತಿ ಮಾಡ್ತೀವಿ ನಮ್ಮ ಮಂಡ್ಯ ಡಿಸ್ಟಿಕಲ್ಲಿ. ಸೊ ಇಲ್ಲಿ ಎಲ್ಲ ನ್ಯಾಚುರಲ್ ಆಗೇ ಆಲೆ ಮನೆಗಳಲ್ಲಿ ಏನು ಟ್ರೆಡಿಷ್ನಲ್ ವೇಯಲ್ಲಿ ಬೆಲ್ಲನ ಮಾಡ್ತಾರೆ. ಸೊ ನಾವು ಇವಾಗ ಬಂದ್ವಿ ದೇವಸ್ಥಾನಕ್ಕೆ. ಇದೇನೆ ಆರತಿ ಉಕ್ಕಡದಲ್ಲಿ ಇರುವಂಥ ಶ್ರೀ ಅಹಲ್ಯಾ ದೇವಿ ದೇವಸ್ಥಾನ. ಸೊ ತುಂಬಾ ಒಳ್ಳೆಯ ದೇವಸ್ಥಾನ ಇದು, ತುಂಬ ಶಕ್ತಿ ಇರುವಂಥ ದೇವಸ್ಥಾನ. ಏನಾದರೂ ದೃಷ್ಟಿ ಎಲ್ಲ ಆಗಿದ್ದರೆ ಅಥವಾ ಏನಾದರೂ ಕೆಲಸಗಳಲ್ಲಿ ನಮಗೆ ತಡೆ ಆಗ್ತಾಯಿದೆ, ಅದೆಲ್ಲ ಏನೂ ಆಗ್ತಾ ಇಲ್ಲ ಅಂತ ಹೇಳಿದ್ರೆ, ಅಥವಾ ತುಂಬ ಹುಷಾರಿಲ್ಲದೆ ಹುಷಾರು ತಪ್ತಾ ಇದ್ದೀವಿ ನಾವು ಅವಾಗವಾಗ ಅಂತ ಹೇಳಿದ್ರೆ, ಇಲ್ಲಿ ಬಂದು ತಡೆ ಅಂತ ಹೊಡಿತಾರೆ. ಅದನ್ನು ಒಡೆಸ್ಕೊಂಡು ಹೋದರೆ ಎಲ್ಲವೂ ಕೂಡ ಕ್ಲಿಯರ್ ಆಗುತ್ತೆ. ಅಂದರೆ ನಮ್ಮ ಲೈಫಲ್ಲಿ ಯಾವುದೇ ರೀತಿ ಅಡೆತಡೆಗಳಿದ್ದರೆ ಎಲ್ಲವೂ ಕೂಡ ಹೋಗುತ್ತೆ ಅಂಥೇಳಿ ನಂಬ್ತಾರೆ. ಸೊ ಇದೇ ನೋಡಿ ದೇವಸ್ಥಾನ. ಈಗ ಪೂಜೆ ಮಾಡಿಸೋದಕ್ಕೆ ದೇವಸ್ಥಾನಕ್ಕೆ ಬಂದಿದ್ದೀವಿ. ಸೊ ಇಲ್ಲಿ ಫಸ್ಟು ಆ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಸ್ಬೇಕು. ಪೂಜೆ ಮಾಡಿಸಿ ಆದಮೇಲೆ ಅಲ್ಲಿ ತಡೆ ಅಂತ ಹೊಡಿತಾರೆ, ಅದು ಅಲ್ಲಿ ಹೋಗಿ ಅದನ್ನು ಮಾಡಿಸ್ಕೊಬರ್ಬೇಕು. ಈಗ ನಾವು ಪೂಜೆಗೆ ಹೋಗ್ತಾಯಿದ್ದೀವಿ. ಸೊ ಇದೇನೇ ದೇವಸ್ಥಾನ. ಅಲ್ಲಿ ಗರ್ಭಗುಡಿಲಿರೋದೇ ನೋಡಿ ದೇವರು. ತುಂಬ ಕ್ಲಿಯರಾಗಿ ತೆಗಿಯೋಕ್ಕಾಗಿಲ್ಲ ಇದು ವಿಡಿಯೋ.
ಸೊ ನಿಮಗೂ ಕೂಡ ದೇವಿ ದರ್ಶನ ಆಗಲಿ. ಸೊ ದರ್ಶನ ಮುಗಿಸಿ ನಾವಿವಾಗ ಹೋಗ್ತಾ ಇದ್ದೀವಿ ತಡೆ ಒಡೆಸೋದಕ್ಕೆ ಅಂಥೇಳಿ. ಇದನ್ನೆಲ್ಲ ಇಟ್ಬಿಟ್ಟು ಅಲ್ಲಿ ಮಾಡ್ತಾರೆ. ಸೊ ಇದು ಅಲ್ಲೊಂದು ಕಲ್ಯಾಣಿ ಇದೆ, ಅಲ್ಲೂ ಕೂಡ ಇದೊಂದು ಥರ ಮಾಡ್ತಾರೆ. ಇದು ಕೂಡ ಎಲ್ಲನೂ ನಮ್ದು ಏನಾದರೂ ತೊಂದರೆಗಳಿದ್ರೆ ಅದೆಲ್ಲ ಹೋಗಲಿ, ನಿವಾರಣೆ ಆಗಲಿ ಅಂತಲೇ ಮಾಡೋದು. ನೋಡಿ ಅಲ್ಲಿ ನೋಡ್ತಿದ್ರಲ್ಲ, ಅದೇನೇ ತಡೆ ಒಡೆಯೋದು ಅಂತ ಹೇಳಿದ್ರೆ. ಸೊ ಈಗ ಎಲ್ಲ ಪೂಜೆ ಎಲ್ಲ ಮುಗಿಸಿ ವಾಪಸ್ ನಾವೀಗ ಮನೆ ಕಡೆಗೆ ಹೊರಟಿದ್ದೀವಿ. ಅಲ್ಲಿ ಬರುವಾಗ ನಾವು ಸೇತುವೆ ಮೇಲೆ ಬರ್ತೀವಿ. ಅಲ್ಲಿ ಕಾವೇರಿ ನದಿಗೆ ಒಂದು ಕಟ್ಟಿರುವಂಥ ಸೇತುವೆ ಇದು. ನೋಡಿ ಕಾವೇರಿ ನದಿ ಆ ಸಂಜೆ ಎಷ್ಟು ಚೆಂದ ಕಾಣಿಸ್ತಾ ಇದೆ ಅಂತ. ಇದು ಶ್ರೀರಂಗಪಟ್ಟಣದಲ್ಲಿರುವಂಥ ಏನು ರೈಲ್ವೆ ಬ್ರಿಡ್ಜ್ ಇದು. ಸೊ ಈಗ ಸಂಜೆ ಮನೆಗೆ ಬಂದ ಮೇಲೆ ಈಗ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾಳೆ ನನ್ನ ಮಗ ಅವನ ಲೈಫಲ್ಲೇ ಫಸ್ಟ್ ಸ್ಕೂಲ್ ಟ್ರಿಪ್ ಹೋಗ್ತಾ ಇದ್ದಾನೆ, ಒನ್ ಡೇ ಟ್ರಿಪ್ಪು. ಅದಕ್ಕಾಗಿ ಅವನಿಗೆ ಒಂದಷ್ಟು ಥಿಂಗ್ಸ್ಗಳನ್ನು ಬ್ಯಾಗಲ್ಲಿ ಪ್ಯಾಕ್ ಮಾಡ್ತಾಯಿದ್ದೆ. ಅವನು ಇವತ್ತು ಇದೇ ಫಸ್ಟ್ ಟೈಮು ಅವನು ಸ್ಕೂಲ್ ಟ್ರಿಪ್ಪಿಗೆ ಹೋಗ್ತಾ ಇರೋದು. ನನ್ನ ಜೊತೆ ಅಥವಾ ಫ್ಯಾಮಿಲಿ ಜೊತೆ ತುಂಬ ಸಲ ಬಂದಿದ್ದಾನೆ. ಆದರೆ ಅವನು ನಾವು ಯಾರೂ ಫ್ಯಾಮಿಲಿ ಮೆಂಬರ್ಸ್ ಇಲ್ಲದಂತೆ ಸ್ಕೂಲ್ ಟ್ರಿಪ್ ಅಂತ ಹೋಗ್ತಿರೋದು ಅವನ ಲೈಫಲ್ಲೇ ಇದೇ ಫಸ್ಟ್ ಟೈಮು. ತುಂಬ ಆಸೆಪಟ್ಟು ಅವನು ಹೋಗ್ತಾ ಇದ್ದಾನೆ. ಸೊ ಅವನಿಗೆಲ್ಲ ಪ್ಯಾಕ್ ಮಾಡಿ ಕೊಟ್ಟು ಆಯಿತು. ಇವಾಗ ಈವ್ನಿಂಗ್ ಕೆಲಸ ಶುರು ಮಾಡ್ತಾಯಿದ್ದೀನಿ. ಮತ್ತು ನಾಳೆ ಸ್ಯಾಟರ್ಡೆ ಆಗಿರೋದ್ರಿಂದ ನಮಗೆ ಫುಲ್ ಡೇ ಬರ ಇರುತ್ತೆ, ಸ್ಕೂಲಿಗೆಲ್ಲ ಹೋಗಬೇಕಿರುತ್ತೆ. ಹಾಗಾಗಿ ಎಲ್ಲ ಈಗಲೇ ಎಲ್ಲ ಕೆಲಸಗಳನ್ನೂ ಕೂಡ ಮುಗಿಸ್ಕೋತಾ ಇದ್ದೀನಿ. ಕಿಚನ್ ಕಂಪ್ಲೀಟ್ ಎಲ್ಲ ಕೆಲಸ ಮುಗಿಸಿದ ನಂತರ ಎಲ್ಲ ಕೆಲಸ ಮುಗ್ದ ಹಾಗೇ. ಸೊ ನೆಕ್ಸ್ಟ್ ಇವಾಗ ಮಾರ್ನಿಂಗಿಂದ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಟ್ರಿಪ್ಪಿಗೆ ಹೋಗ್ತಿರೋದು ನನ್ನ ಮಗ ಇದು. ಎಲ್ಲ ರೆಡಿಯಾಗಿ ಮಕ್ಕಳು ಕಾಯ್ತಾ ಇದ್ದಾರೆ ಟ್ರಿಪ್ಪಿಗೆ ಹೋಗೋದಕ್ಕೆ. ಇದೇ ಅವರ ಸ್ಕೂಲು. ಸೊ ತುಂಬ ಖುಷಿಯಿಂದನೇ ಹೊರಟ ಅವನು. ಸೊ ಈ ಮೂಲಕ ನನ್ನ ಮಗನಿಗೆ ಹ್ಯಾಪಿ ಆ್ಯಂಡ್ ಸೇಫ್ ಜರ್ನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಅವನು ಫಸ್ಟ್ ಡೇ ಟ್ರಿಪ್ ಹೋಗ್ತಾ ಇರೋದು, ತುಂಬ ಸೇಫಾಗಿ ಹ್ಯಾಪಿಯಾಗಿ ಹೋಗಿ ಬರಲಿ. ಸೊ ನೀವು ಕೂಡ ನನ್ನ ಮಗನಿಗೆ ಬ್ಲೆಸ್ ಮಾಡಿ. ಸೊ ಫ್ರೆಂಡ್ಸ್, ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. Thank you for watching. Bye bye.